ಇಲ್ಲಿ ನಮ್ಮ ಪ್ರಥಮ ದರ್ಜೆಯ ಕಾಲೇಜಲ್ಲಿ ನಾವು ಕೈಗೊಂಡಿರ್ತಕ್ಕಂಥ ಅಭಿವೃದ್ಧಿ ಕಾಮಗಾರಿಗಳನ್ನ ನೋಡಿದ್ರೆ ನಿಜವಾಗ್ಲೂ ಕೂಡ ಮುಂದಿನ ಪೀಳಿಗೆಗಳಿಗೋಸ್ಕರ, ಮುಂದಿನ ತಲೆಮಾರುಗಳಿಗೋಸ್ಕರ ಏನಾದರೂ ನಾವೊಂದು ಕೊಡುಗೆ ಕೊಟ್ಟು ಹೋಗ್ತಾ ಇದೀವೇನಂತ ಒಂದು ನೆಮ್ಮದಿ ಇವತ್ತಿದೆ. ಇವತ್ತು ತಮ್ಮೆಲ್ಲರಿಗೂ ಕೂಡ ತಿಳಿದಂಗೆ ಏನ್ ನಮ್ಮ ಡಿಗ್ರಿ ಕಾಲೇಜ್ಗೆ ನಾವು ಒಳಗ್ ಬರ್ಬೇಕಾದಾಗ ಮೊದಲು ಯಾವ ರೀತಿಯಲ್ಲಿ ತೊಂದರೆ ಇತ್ತು, ಒಳಗಡೆ ಯಾವ ತರ ಬರ್ಬೇಕಾಗಿತ್ತು ಅನ್ನೋಂಥದ್ದು ತಾವೆಲ್ಲ ಗಮನಿಸಿದೀರಾ. ಇವಾಗ ನೇರವಾಗಿ ಹೈವೇಗೆನೆ ಸಂಪರ್ಕ ರಸ್ತೆನ ಮಾಡಿ ಸುಮಾರು ಹದಿನೈದು ಇಪ್ಪತ್ತು ಲಕ್ಷಗಳ ವೆಚ್ಚದಲ್ಲಿ ಇವತ್ತು ನಾವು ಕಾಂಕ್ರೀಟ್ ರಸ್ತೆ ಮಾಡಿಕೊಟ್ಟು ಸಂಪರ್ಕ ಮಾಡಿ, ಬರೀ ಅಷ್ಟೇ ಅಲ್ಲ, ಅದಕ್ಕೆ ಬೇಕಾದಂತ ಒಳ್ಳೆ ಪಾತು, ಗಿಡಗಳು, ಮರಗಳು, ನೆರಳು ಇವೆಲ್ಲವನ್ನೂ ಕೂಡ ಮಾಡಿದೀವಿ. ಜೊತೆಗೆ ಏನು ನಮ್ಮ ಇಲ್ಲಿರ್ತಕ್ಕಂಥ ಡಿಗ್ರಿ ಕಾಲೇಜು ಬಹುತೇಕ ತಾವೆಲ್ಲರೂ ಬರ್ತಾ ಇರೋದು ಗ್ರಾಮಗಳಿಂದಾನೇ ಬರ್ತಾ ಇದ್ದೀರಾ, ಹೌದೋ ಇಲ್ವೋ? ಹಳ್ಳಿಗಳಿಂದನೇ ತಾನೇ ಮೆಜಾರಿಟಿ ಬರ್ತಾ ಇರೋದು. ಗ್ರಾಮಗಳಿಂದ ಬಂದಿರತಕ್ಕಂಥ ನಮ್ಮ ಮಕ್ಕಳಿಗೆ ಯಾವುದೇ ಖಾಸಗಿ ಡಿಗ್ರಿ ಕಾಲೇಜಲ್ಲಿ ಇರ್ತಕ್ಕಂಥ ವ್ಯವಸ್ಥೆಗಳಿಗೆ, ಮೂಲಭೂತ ಸೌಕರ್ಯಗಳಿಗೆ ನಮ್ಮ ಕಾಲೇಜು ಯಾವ ರೀತಿಯಲ್ಲಿ ಕೂಡ ಕಡಿಮೆ ಇರಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ನಾವು ನಮ್ಮ ಡಿಗ್ರಿ ಕಾಲೇಜಿನ ಯಾವ ತರ ಮಾಡ್ತಾ ಇದೀವಿ ಅಂತಂದ್ರೆ, ಡಿಸ್ಪ್ಲೇ ಮಾಡಕ್ ರೆಡಿ ಇದೀರೇನಪ್ಪ? ನಮ್ಮ ಗೌರ್ಮೆಂಟ್ ಡಿಗ್ರಿ ಕಾಲೇಜಿನ ಈ ರೀತಿಯಲ್ಲಿ ಮಾಡಿ, ಪ್ರೈವೇಟ್ ಕಾಲೇಜ್ ಯಾವ ತರ ಇದೋ ಪ್ರೈವೇಟ್ ಕಾಲೇಜ್ ಇರೋ ತರ ರೀತಿಯಲ್ಲಿ ಇವತ್ತು ನಮ್ಮ ಡಿಗ್ರಿ ಕಾಲೇಜಿನ ಈ ಮಾದರಿಯಲ್ಲಿ ನಾವು ಅಭಿವೃದ್ಧಿ ಮಾಡ್ಕೊಡ್ತೀವಿ. ಈ ರೀತಿಯಲ್ಲಿ ಎ ಬ್ಲಾಕ್ ಆಗಿರ್ಬೋದು, ನಮ್ಮ ರೂಸಾ ಬ್ಲಾಕ್ ಆಗಿರ್ಬೋದು, ಅಥವಾ ನೂತನವಾಗಿ ಕಟ್ಟಿರ್ತಕ್ಕಂಥ ಸಿ ಬ್ಲಾಕ್ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ಯಾವ ರೀತಿಯಲ್ಲಿ ಖಾಸಗಿ ಶಾಲೆಗಳಿವೆಯೋ, ಒಂದು ಸ್ಲೈಡ್ ಹಿಂದೆ ಹೋಗಿ, ಯಾವ ರೀತಿಯಲ್ಲಿ ಖಾಸಗಿ ಶಾಲೆಗಳಿವೆಯೋ, ಯಾವ ರೀತಿಯಲ್ಲಿ ಖಾಸಗಿ ಡಿಗ್ರಿ ಕಾಲೇಜುಗಳಿದೆಯೋ ಆ ರೀತಿಯಾದಂಥ ಒಂದು ಮೂಲಭೂತ ಸೌಕರ್ಯಗಳನ್ನ ನಾವು ನಮ್ಮಲ್ಲಿರ್ತಕ್ಕಂಥ ಹೊಸಕೋಟೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಮಾಡಬೇಕು ಅಂತೇಳಿ ಮನಸ್ಪೂರ್ವಕವಾಗಿ ನಾವು ಉನ್ನತ ಶಿಕ್ಷಣ ಸಚಿವರಾದಂಥ ಸುಧಾಕರನ್ ಅವ್ರಿಗೆ ಧನ್ಯವಾದಗಳು ಹೇಳ್ಬೇಕಾಗ್ತದೆ. ಯಾಕಂದ್ರೆ ರಾಜ್ಯದಲ್ಲೇನೆ ಮೊಟ್ಟ ಮೊದಲ ಶಾಲೆ ಡಿಗ್ರಿ ಕಾಲೇಜಿಗೆ ಯಾವ್ದಕ್ಕಾದ್ರೂ ಅನುದಾನ ಬಿಡುಗಡೆ ಮಾಡಿಕೊಟ್ಟಿದ್ರೆ ಅದು ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥ ನಮ್ ಡಿಗ್ರಿ ಕಾಲೇಜ್ಗೆ ಐದು ಕೋಟಿ ರೂಪಾಯಿ ಅನುದಾನಗಳನ್ನ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಮೂರು ಪಾಯಿಂಟ್ ಎರಡು ಕೋಟಿ ರೂಪಾಯಿ ವೆಚ್ಚಗಳಲ್ಲಿ ಹನ್ನೊಂದು ಕೊಠಡಿಗಳು ಮತ್ತೆ ಶೌಚಾಲಯಗಳು ಮತ್ತೆ ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಫೇಸ್ ಲಿಫ್ಟ್ ಮತ್ತೆ ಇದೇನು ಎಲಿವೇಶನ್ ನ ಮಾಡಿಫಿಕೇಶನ್ ಇದೆ, ಇವೆಲ್ಲವನ್ನೂ ಕೂಡ ಇವತ್ತು ನಮಗೆ ಮಾಡಿಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಬರೀ ಕಟ್ಟಡ ಸುಸಜ್ಜಿತವಾಗಿದ್ರೆ ಸಾಲದು, ಅದ್ರೊಳಗಡೆ ನಾವು ವಿದ್ಯಾಭ್ಯಾಸಕ್ಕೆ ಬೇಕಾದಂತ ಪೂರಕವಾದಂತ ವಾತಾವರಣ ಸೃಷ್ಟಿ ಮಾಡಬೇಕು ಅಂತೇಳಿ ಕಿಯೋನಿಕ್ಸ್ ಸಂಸ್ಥೆಯ ಅಧ್ಯಕ್ಷನಾಗಿ ನಾನೇನು ಪದಗ್ರಹಣ ತಗೊಂಡು ನಾನು ಸ್ಥಾನ ಸ್ವೀಕಾರ ಮಾಡಿದೆ. ಅದಾದ ನಂತರ ಸಿ ಎಸ್ ಆರಿನ ಅನುದಾನದಲ್ಲಿ ಮೊದಲನೇದಾದಂಥ ಚೆಕ್ಗೆ ನಾನು ಸಿಗ್ನೇಚರ್ ಇಟ್ಟಿದ್ದಂತಂದ್ರೆ ಡಿಗ್ರಿ ಕಾಲೇಜಲ್ಲಿರ್ತಕ್ಕಂಥ ಲೈಬ್ರರಿಗೆ ಡಿಗ್ರಿ ಕಾಲೇಜಲ್ಲಿರ್ತಕ್ಕಂಥ ಲೈಬ್ರರಿಗೆ ಇವತ್ತು ನಾವು ಸಿ ಎಸ್ ಆರ್ ಅನುದಾನದಲ್ಲಿ ಸುಮಾರು ನಲವತ್ತು ಲಕ್ಷ ರೂಪಾಯಿಗಳನ್ನ ಬಿಡುಗಡೆ ಮಾಡಿಕೊಟ್ಟಿದ್ದೀವಿ. ಇವತ್ತು ನಾವು ಕಾರ್ಯಕ್ರಮದ ಪ್ರಾರಂಭದಲ್ಲೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಪೀಠಿಕೆನ ನಾವೆಲ್ಲರೂ ಓದಿದ್ವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತೊಂದು ಹೇಳಿದ್ದಾರೆ, ಗ್ರಾಮಕ್ಕೆ ಹಲವಾರು ದೇವಾಲಯಗಳಿರ್ತವೆ, ಜಾತಿಗೊಂದು ದೇವಾಲಯ, ಜನಾಂಗಕ್ಕೊಂದು ದೇವಾಲಯ, ಧರ್ಮಕ್ಕೊಂದು ದೇವಾಲಯ. ಆದ್ರೆ ನಿಜವಾದ ದೇವಾಲಯ ನೀವು ಸೃಷ್ಟಿ ಮಾಡ್ಬೇಕಂತಂದ್ರೆ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಏನ್ ಮಾಡ್ಬೇಕು? ಒಂದು ಗ್ರಂಥಾಲಯನ ಸೃಷ್ಟಿ ಮಾಡ್ರಿ, ಗ್ರಂಥಾಲಯನೇ ದೇವಾಲಯ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇನ್ ನುಡಿದಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಇಲ್ಲಿರ್ತಕ್ಕಂಥ ನಿಮ್ಗೋಸ್ಕರ ವಿಡಿಯೋನ್ ಸ್ವಲ್ಪ ಫಾಸ್ಟ್ ಆಗಿ ಹಾಕಪ್ಪ, ಅವ್ರಿಗೂ ಸಾಕಾಗದೆ. ಇದು ಡಿಗ್ರಿ ಕಾಲೇಜ್ಗೆ ನಿಮಗೆ ಬೇಕಾದಂಥ ನೂತನವಾದಂಥ ಲೈಬ್ರರಿಯ ವ್ಯವಸ್ಥೆನೂ ಕೂಡ ಡಿಜಿಟಲ್ ಲೈಬ್ರರಿ ಆಗಿರ್ಬೋದು, ಒಳಗಡೆ ಇರ್ತಕ್ಕಂಥ ಸ್ಟೋರೇಜ್ ರ್ಯಾಕ್ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ಯಾವ ರೀತಿಯಲ್ಲಿ ಬೆಂಗಳೂರಲ್ಲಾಗಿರ್ಬೋದು ಅಥವಾ ಯಾವುದಾದ್ರೂ ಒಂದು ಖಾಸಗಿ ವಿಶ್ವವಿದ್ಯಾಲಯ ಆಗಿರ್ಬೋದು, ಅಲ್ಲಿ ಯಾವ ರೀತಿಯಾದಂಥ ಲೈಬ್ರರಿ ಇದೆ ಅಂಥ ಲೈಬ್ರರಿ ವ್ಯವಸ್ಥೆನ ಹೊಸಕೋಟೆ ತಾಲೂಕಿಗೆ ತಂದ್ಕೊಡೋಂಥ ಕೆಲಸನ ಇವತ್ತು ನಾನು ಮಾಡಿದೀನಿ ಅಂತೇಳಿ ಹೆಮ್ಮೆಯಿಂದ ನಾನು ಹೇಳ್ಕೊತೀನಿ. ಇವತ್ತು ಮತ್ತೊಂದು ವಿಶೇಷ ಏನಂತಂದ್ರೆ, ನಮ್ಮ ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಡಿಗ್ರಿ ಕಾಲೇಜ್ದು ನಮ್ಮಲ್ಲಿ ಸಾವಿರದ ಎಂಟುನೂರು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ರೆ ನನ್ನ ಅಂದಾಜು ಮೂರರಲ್ಲಿ ಎರಡು ಭಾಗ ಹೆಣ್ಮಕ್ಳು, ಒಂದ್ ಭಾಗ ಗಂಡ್ಮಕ್ಳು ಅಂತ ನಾನು ಭಾವಿಸ್ತೀನಿ. ಹೆಣ್ಮಕ್ಳಿಗೆ ಇವತ್ತು ವಿಶೇಷವಾಗಿ ನಾವು ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲರಿಗೂ ಕೂಡ ಏನಾದರೂ ಶೌಚಾಲಯಕ್ಕೆ ಹೋದ್ರೆ ಯಾವ ರೀತಿಯಲ್ಲಿ ನೀವು ಹೋದ್ರೆ ಒಂದು ಫೈವ್ ಸ್ಟಾರ್ ಹೋಟೆಲಲ್ಲಿ ಆಗಿರ್ಬೋದು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋದ್ರೆ ಏರ್ಪೋರ್ಟ್ ಅಲ್ಲಿರೋಂಥ ಶೌಚಾಲಯ ಇರ್ಬೋದು, ನೂತನವಾದಂಥ ಸೆನ್ಸರ್ ಟೆಕ್ನಾಲಜಿ ಇವೆಲ್ಲವನ್ನೂ ಕೂಡ ಅಳವಡಿಸ್ಕೊಂಡು ನಮ್ಮ Panchayat Raj rural development I T B T ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಸರ್ ಅವರ ಒಂದು ಕೊಡುಗೆಯಿಂದ ಕ್ರೆಡಲ್ ಅವರು ಇವತ್ತು ಕರ್ನಾಟಕ ರಾಜ್ಯಕ್ಕೆ ಅಲ್ಲ ಭಾರತ ದೇಶಕ್ಕೇನೆ ಮಾದರಿಯಾದಂಥ ಶೌಚಾಲಯ ಯಾವ ತರ ಇರ್ಬೇಕಂತಂದ್ರೆ ಇಲ್ಲಿ ನಮ್ಮ ಹೊಸಕೋಟೆ ತಾಲೂಕಲ್ಲಿ ನಾವು ನಿರ್ಮಾಣ ಮಾಡಿಕೊಟ್ಟಿದೀವಿ ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು. ಬಾಯಿ ಮಾತಿಗೆ ಸ್ವಚ್ಛ ಭಾರತ್ ಅಂತ ಹೇಳಿದ್ರೆ ಸಾಲದು, ಸ್ವಚ್ಛ ಭಾರತನ ನಿರ್ಮಾಣ ಮಾಡಿ ತೋರಿಸ್ಬೇಕು ಅಂತಂದ್ರೆ ಈ ರೀತಿಯಾದಂಥ ಮೂಲಭೂತ ಸೌಕರ್ಯಗಳನ್ನ ಇವತ್ತು ಸಾರ್ವಜನಿಕರಿಗೆ ನಾವು ಲೋಕಾರ್ಪಣೆ ಮಾಡೋಂಥ ಕೆಲಸನ ನಾವಿವತ್ತು ಮಾಡ್ಬೇಕಾಗಿದೆ. ಇವತ್ತು ಈ ರೀತಿಯಾದಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಇವತ್ತು ನಮ್ಮ ಎಂ ಡಿ ಸಾಹೇಬರು ತುಂಬಾ ಚೆನ್ನಾಗಿ ಹೇಳಿದ್ರು. ಕಟ್ತಾ ಇರೋಂಥದ್ದು ನನ್ನ ಕಾಸಲ್ಲಲ್ಲ, ಕಟ್ತಾ ಇರೋಂಥದ್ದು ಎಂ ಡಿ ಸಾಹೇಬ್ರ ಕಾಸಲ್ಲಲ್ಲ, ಕಟ್ತಿರೋದು ಯಾರ ಕಾಸಲ್ಲಿ? ನಿಮ್ ಕಾಸಲ್ಲೇ ಕಟ್ತಾ ಇರೋದು ಇದನ್ನೆಲ್ಲನೂ ಕೂಡ. ಮತ್ತೆ ಆ ಕಟ್ಟಡ ಯಾರ್ದಾಗ್ತದೆ?
ನೋಡ್ಕೋಬೇಕು ತಾನೇ ನಿಮ್ದಂಗೆ? ನೋಡ್ಕೋತೀರಾ? ಸೌಂಡೇ ಬರ್ತಾ ಇಲ್ಲ. ನೋಡ್ಕೋತೀರ್ತಾನೆ ನಿಮ್ದಂತ? ನಿಮ್ದು ನಿಮ್ ಮನೆಯಲ್ಲಿ ಯಾವ ತರ ಇದೆಯೋ ಆ ತರದಲ್ಲಿ ನೋಡ್ಕೊಂಡು ಜವಾಬ್ದಾರಿಯಿಂದ ಇರಬೇಕು. ಶಾಲೆಯಲ್ಲಿ ಇವತ್ತಿರ್ತಕ್ಕಂಥ ನಾವು ಹಾಕಿರ್ತಕ್ಕಂಥ ಕಾಂಕ್ರೀಟ್ ರಸ್ತೆ ಆಗಿರ್ಬೋದು, ಕಟ್ಟಿರ್ತಕ್ಕಂಥ ಲೈಬ್ರರಿ ಆಗಿರ್ಬೋದು, ಮಾಡಿರ್ತಕ್ಕಂಥ ಶೌಚಾಲಯ ಆಗಿರ್ಬೋದು, ಅಭಿವೃದ್ಧಿ ಮಾಡ್ತಾ ಇರ್ತಕ್ಕಂಥ ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದ ಮೂಲಭೂತ ಕೊಠಡಿಗಳಾಗಿರ್ಬೋದು, ಇವೆಲ್ಲವನ್ನೂ ಕೂಡ ನೀವು ನಿಮ್ದು ಅಂತ ಪರಿಗಣಿಸ್ಕೊಂಡು ಅಭಿವೃದ್ಧಿ ಮಾಡಬೇಕು ಅಂತ ನಿಮ್ಮಲ್ಲೆಲ್ಲ ಕೂಡ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತಾ, ನಿಜವಾಗ್ಲೂ ನಮ್ಮ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಈಗ ನಿಕಟಪೂರ್ವ ಪ್ರಿನ್ಸಿಪಾಲ್ ಆದಂಥ ಮುನ್ನಾರಣಪ್ಪ ಸರ್ ಅವರು ಕೂಡ ಉತ್ತಮ ಸೇವೆಯನ್ನ ಈ ಒಂದು ಕಾಲೇಜಿಗೆ ಮಾಡಿದ್ದಾರೆ. ಅವ್ರಿಗೆ ಚಪ್ಪಾಳೆ ಮುಖಾಂತರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಅದ್ರ ಜೊತೆಗೆ ರಾಜಕಾರಣಿಗಳಾದಂಥ ನಮ್ಮಕ್ಕೆ ಗಮನಕ್ಕೆ ವಿಷಯಗಳನ್ನ ತರಕ್ಕೋಸ್ಕರ ನಾವು ಕಾಲೇಜ್ ಅಭಿವೃದ್ಧಿ ಸಮಿತಿ ಸಿ ಡಿ ಸಿನ ಏನ್ ರಚನೆ ಮಾಡಿದೀವಿ, ಸಿ ಡಿ ಸಿ ಸದಸ್ಯರ ಒಂದು ಪ್ರಮುಖವಾದಂಥ ಪಾತ್ರ ಇದೆ. ಆ ಸಿ ಡಿ ಸಿ ಸದಸ್ಯರುಗಳೆಲ್ಲರೂ ಕೂಡ ಕಾಲೇಜಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳ ಕೊರತೆನ ನಮ್ ಗಮನಕ್ಕೆ ತಂದು ಅದನ್ನ ಪೂರೈಸಿಕೊಂಡಿರೋದಕ್ಕೆ ಸಿ ಡಿ ಸಿಯ ಎಲ್ಲಾ ಸದಸ್ಯರಿಗೂ ಕೂಡ ವಿಶೇಷವಾದಂಥ ಅಭಿನಂದನೆ, ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಅವ್ರಿಗೆ ಗೌರವನ ಸಲ್ಲಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಈ ಬಾರಿ ನಮ್ಗೆ ಬಿ ಡಬಲ್ ಪ್ಲಸ್ ನ ಒಂದು ರ್ಯಾಂಕಿಂಗ್ ಬಂದಿದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿಗೆ. ನನಗೆ ವಿಶ್ವಾಸ ಇದೆ, ಮತ್ತೊಮ್ಮೆ ನಮ್ಮ ಒಂದು ಕಾಲೇಜಿನ ಇವ್ಯಾಲ್ಯೂಯೇಷನ್ ಆದ್ರೆ ನೂರಕ್ಕೆ ನೂರು ನಾವು ಎ ಶ್ರೇಣಿಗೆ ಬರೋದ್ರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ ಅಂತೇಳಿ ನಾನಾದ್ರೂ ಭಾವಿಸ್ತೀನಿ. ಯಾಕಂದ್ರೆ ನಮ್ಮಲ್ಲಿರ್ತಕ್ಕಂಥ ಶಿಕ್ಷಕರು ಶಿಕ್ಷಕಿಯರಾಗಿರ್ಬೋದು, ನಮ್ಮಲ್ಲಿರ್ತಕ್ಕಂಥ ಮಕ್ಕಳಾಗಿರ್ಬೋದು, ನಮಗೆ ಬರ್ತಾ ಇರ್ತಕ್ಕಂಥ ಅಂಕೆಗಳಿರ್ಬೋದು, ಎಲ್ಲದರಲ್ಲಿ ಕೂಡ ಅತ್ಯುತ್ತಮ ಶ್ರೇಣಿಯಲ್ಲಿ ಹೊಸಕೋಟೆ ತಾಲೂಕಿರ್ತಕ್ಕಂಥ ಪ್ರಥಮ ದರ್ಜೆ ಕಾಲೇಜ್ ಇವತ್ತು ನಿಂತಿದೆ. ಆ ಒಂದು ನಿಟ್ಟಿನಲ್ಲಿ ಈ ಎಲ್ಲ ಸೇವೆಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ಕೂಡ ಡೋರಿನ್ ಮೇಡಮ್ ಅವ್ರಿಗೆ ನಾನು ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ, ತಾವು ಕೂಡ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ. ಆದ್ರೆ ದುರ್ದೈವ ಇವತ್ತು ಅವರು ಸುಮಾರೊಂದು ಐದ್ ದಿನ ಹದಿನೈದು ದಿನದಲ್ಲಿ ಅವರು ವರ್ಗಾವಣೆ ಆಗಂತ ಸಾಧ್ಯತೆ ಇದೆ. ಬಟ್ ಹದಿನೈದು ದಿನದಲ್ಲಿ ತಮ್ಮ ಕೈಯಲ್ಲಿ ಏನಾಗುತ್ತೋ ಈ ಕಾಲೇಜಿಗೆ ಕೊಡುಗೆನ ಕೊಟ್ಟೋಗಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಇಲ್ಲಿ ಬಂದಿರತಕ್ಕಂಥ ನಮ್ಮ ಎಲ್ಲ ಹಿರಿಯ ಮುಖಂಡರುಗಳಾಗಿರ್ಬೋದು, ನಮ್ಮ ಎಲ್ಲ ಬಂದಿರತಕ್ಕಂಥ ಯುವ ಸ್ನೇಹಿತರಾಗಿರ್ಬೋದು, ನಮ್ಮ ಕೆ ಆರ್ I D ಅಲ್ಲಿಂದ ಕೆ ಎಚ್ ಬಿ ಇಂದ ಬಂದಿರತಕ್ಕಂಥ ನಮ್ಮ ಎಲ್ಲ ಸರ್ಕಾರಿಯ ಸಿಬ್ಬಂದಿ ವರ್ಗದವ್ರಿಗೂ ಕೂಡ ಮನಸ್ಪೂರ್ವಕವಾದಂಥ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸೇರ್ತಾ, ಗುತ್ತಿಗೆದಾರರಾದಂಥ ಅರುಣ್ ಅವರು ಮತ್ತೆ ಸಿ ಡಿ ಸಿ ಸದಸ್ಯರಾದಂಥ ಸುರೇಶ್ ಅವರು ವಿಶೇಷವಾಗಿ ಈ ಕಾರ್ಯಕ್ರಮದ ಬಗ್ಗೆ ಕಾಳಜಿ ತಗೊಂಡಿದ್ದಾರೆ. ಅರುಣ್ ಅವ್ರಿಗೆ ಮತ್ತೆ ಸುರೇಶ್ ಅವ್ರಿಗೆ ಒಂದು ಮನಸ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಯಾರು?
ಕೆ ಎಚ್ ಬಿ ರಾಜಣ್ಣ ಅವರು ಕೂಡ ಆ, ರಾಜಣ್ಣ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಮಾತಾಡಕ್ ಜಾಸ್ತಿ ಸಾಕಲ್ಲ, ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.